ತುಳುನಾಡ ಎನ್ನ ಬಂಧುಲೆಗ್ ಉಡಲ್ ದಿಂಜಿನ ನಮಸ್ಕಾರೋ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಉಂದು ಎನ್ನ ತುಳು ಬದುಕ್ ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರೆ ಪೋಪುನ ವಿಷಯ ಪಾಂಚೋಲಿ ಬಚ್ಚಿರೆಡ್ ಒಂಜಿ ಕೇಣ್ಪು ತಾಂಬೂಲ ಪ್ರಶ್ನೆ. ಪಾಂಚೋಲಿ ಬಚ್ಚಿರೆಡ್ ಒಂಜಿ ಕೇಣ್ಪು ತಾಂಬೂಲ ಪ್ರಶ್ನೆ. ತುಳುನಾಡ್ದ ದೈವಾರಾಧನೆಟ್ ನಂಬುನ ದೈವಲೆನ್ ನವಗ್ರಹಕುಲೆನ ವ್ಯಾಪ್ತಿಗೆ ಕನತದು ಅಕ್ಲೇನ್ ಗುರುತು ಪತ್ತುನ ಸಂಪ್ರದಾಯವುಂಡು. ಬಲಿಮೆದ ಬಲ್ಯಾಯೆ ಪನ್ಪುನ ಬೇತೆ ಬೇತೆ ರೀತಿದ ಬಲಿಮೆಲೆನ್ ಎಂಕುಲು ತೆರಿಯೊಂದ. ಅಂಚಾದ್ ಬೇತೆ ಬೇತೆ ದೈವಲೆನ್ ನವಗ್ರಹ ಕುಲೆಗ್ ಸಮೀಕರಿಸದು ಪನ್ಪೊಡಾಪುಂಡು. ಅರಸು ಬೊಕ ಬೆನ ದೈವಲೆನ್ ಗುರು ಬೊಕ್ಕ ಸೂರ್ಯ ಪಂದ್ ಪ್ರತ್ಯೇಕವಾದ ಗುರುತು ಪತ್ತುವೆರು. ಭಗವತಿ, ಕೊರತಿ, ಉಳ್ಳಾಲ್ದಿ, ಕಾಳಮ್ಮ, ಕಲ್ಲುರ್ಟಿ ಇಂಚಿತ್ತಿನ ದೇವಿ ಸಂಕೇತದ ದೈವಲೆನ್ ಕುಜೆ, ಶುಕ್ರೆ ಬೊಕ ಚಂದ್ರೆ ಗ್ರಹಕುಲೆಗ್ ಸಮೀಕರಣ ಮಲ್ಪುವೆರು. ವಿಷ್ಣುಮೂರ್ತಿ ದೈವನು ಬುಧಗ್ರಹ ಪಂದ್, ಚಾಮುಂಡಿ ಬೊಕ ಪಂಜುರ್ಲಿ ದೈವನು ಶನಿಗ್ರಹ ಪಂದ್, ನಾಗನ್ ರಾಹುಗ್ರಹ ಪಂದ್, ಗುಳಿಗನ್ ಮಾಂದಿಗ್ರಹ ಪಂದ್ ಪಂಡ ಶನಿನ ಮಗೆ ಪಂದ್ ಗುರ್ತ ಪತ್ತುವೆರು. ಈ ರಾಹು ಬೊಕ ಕೇತು ಗ್ರಹಕುಲು ಛಾಯಾಗ್ರಹಕುಲ ಗ್ರಹಕುಲಾದುಲ್ಲ. ಈ ಪರಿಚಯಾತ್ಮಕವಾಯಿನ ಜ್ಞಾನೊರ್ದು ದೈವ ಪ್ರಸರಣ ಆನಾಗ ಬಲಿಮೆದ ಬಲ್ಯಾಯನ್ ಲೆಬ್ಡಾದ್ ಐತ ಮಾಹಿತಿ ಕೇನೊಂದಿತ್ತೇರು. ಆ ದೈವಲೆಗ್ ನಿಖರವಾದ ಗುರ್ತ ಪತ್ತುನ ಹೊಣೆಗಾರಿಕೆ ಆಯಗ್ ಬರೋಂದಿತ್ತುಂಡು. ಒಂಜಿ ಗುತ್ತುಗು, ಬರ್ಕೆಗ್, ಬಾವೆಗ್, ಚಾವಡಿಗ್ ಅತ್ತಂಡ ಅರಮನೆಕ್ ದೈವ ಒಂಜಿ ಬತ್ತಂಡ ಅವು ಪ್ರಕಟವಾಪುನ ಐತ ಆಗಮ ಸೂಚಕವಾಯಿನ ತೊಂದರೆದೆಲನ ಆಧಾರೋಡು. ಉಂದೆನ್ ನಮ್ಮ ಹೆಚ್ಚಿನ ಪಾದ್ದೊನಲೆಟು ಭೂತದ ಉದೀಪನದ ಸಂದರ್ಭಡು ತೂಪ. ಈ ತೊಂದರೆಲೆಡ್ ತಪ್ಪಾವಡಾಂಡ ದೈವೋಲೆನ ನಂಬುನ ಅನಿವಾರ್ಯತೆ ಬೂಡುದ ಯಜಮಾನಗ ಬರ್ಪುಂಡು. ಈ ಸಂದರ್ಭಡು ಬೈದಿನ ದೈವನು ನಂಬುನ ಪ್ರಕ್ರಿಯೆಟ್ ಒರಿಯೆ ಮಾಧ್ಯಮ ವ್ಯಕ್ತಿನ ಅವಶ್ಯಕತೆ ಉಂಡು. ಆಯನೆ ಬಲಿಮದ ಬಲ್ಯಾಯೆ. ಚಾವಡಿಗ್ ಬೈದಿನ ಈ ದೈವ ಏರು ಪನ್ಪಿನ ಸೂಚನೆ ತಿಕ್ಕುನು ಬಲ್ಯಾಯ ಬಲಿಮೆಡ್. ಈ ಬಲಿಮೆ ಸತ್ಯ, ನಿಖರ ಬೊಕ ದೃಷ್ಟವಾದಿತ್ತಂಡ ಮಾತ್ರ ಆ ದೈವನು ಸ್ಪಷ್ಟವಾದ ಗುರುತು ಪತ್ತಿಯಾರ ಸಾಧ್ಯ. ಈ ಬಲಿಮೆ ದೈವನು ಗುರುತ ಪತ್ತುನು ಮಾತ್ರ ಅತ್ತಾಂದೆ ಅವು ಏರ್ ಒಲ್ತು ಬತ್ತೀನಿ ಇಂಚಿತ್ತಿನ ಐತ ಪೂರ್ವಾಪರನು ನಾಡ್ದು ತೂದು ದೈವ ಬತ್ತಿನ ವಿಚಾರಡು ಸಮರ್ಪಕವಾಯಿನ ಪರಿಹಾರ ಪನೊಡಾಪುಂಡು. ಈ ನೆಲೆಟ್ ಅವಲೋಕನ ಮಲ್ಪುನಗ ಬಲ್ಯಾಯ ತನ್ನ ಬಲಿಮೆಡ್ ದೈವೊಲೆನ ಉದಿಪು, ಪ್ರಸರಣ, ಕಾರಣಿಕ, ಬಲಿಭೋಗ, ನೇಮ, ಗುಡಿ, ಮಾಡ, ಬಂಡಿ, ಒಲಸರಿ, ಅಗೆಲ್ ಇಂಚಿತ್ತಿನೈನ್ ಪೂರ ತನ್ನ ಬಲಿಮೆದ ಪ್ರಕಾರ ಕೆಲವು ಅಂಶೊಲೆನ ಗುತ್ತುದ ಯಜಮಾನೆ, ಬಲ್ಲಾಳೆ, ಕರ್ತುಲು ಅನುಸರಿಸೊಂದು ಪೋಡು ಪಂದ್ ಪನ್ಪೇರ್. ಭೂತಾರಾಧನದ ಜಗತ್ತುಡು ಬಲಿಮೆದ ಬಲ್ಯಾಯ ಒರಿಯ ಪ್ರಮುಖ ಮಾರ್ಗದರ್ಶಕ ಆದಿತ್ತೆ. ಮೂಲು ಅಯ ಪನೊಂದಿತ್ತಿನ ಬಲಿಮೆ ಒಂಜಿ ಪ್ರಾಕಾರೋ ತಾಂಬೂಲ ಪ್ರಶ್ನೆ. ಬಲಿಮೆದ ಬಗೆಟ್ ಒಂತೆ ಜ್ಞಾನ ಇತ್ತಂಡ ಜ್ಯೋತಿಷಿ ಪನ್ಪಿನವು ಜನಕುಲೆಗ್ ಅರ್ಥ ಆಪುಂಡು. ಆಂಡ ಸಾಮಾನ್ಯ ಜನಕುಲೆಗ್ ಅವು ಅರ್ಥ ಆಪುಜಿ. ಈ ಕಾರಣೋಡು ತಾಂಬೂಲ ಪ್ರಶ್ನೆ ನೇರವಾದ ಸಾಕ್ಷಿ ಕೊರ್ಪುಂಡು. ಮೂಲು ಪ್ರತಿಯೊಂಜಿ ಬಚ್ಚಿರೆನ್ ಪರಿಶೀಲನೆ ಮಲ್ತದೈನ್ ಬೇತಕ್ಲೆಗ್ ತೋಜಾದ್ ಪನ್ಪಿನವರ ಸಾಮಾನ್ಯ ಜನಕುಲೆಗೆಲ ಅರ್ಥ ಆಪುಂಡು. ಈ ತಾಂಬೂಲ ಪ್ರಶ್ನೆಡ್ ಬಚ್ಚಿರೆನ್ ಪ್ರಶ್ನಕರ್ತೆಡ ಪಂಡ ಯಜಮಾನೆಡ ಗೆತೊಂದು ಅಪಗನೆ ಬಲಿಮೆದಯ ಪನ್ಪಿನ ಸಾಧ್ಯತೆ. ಈ ಕಾರಣ ಈ ಪ್ರಶ್ನಾ ಪದ್ಧತಿ ಇತ್ತೆಲ ಅನುಷ್ಠಾನದುಂಡು. ಯಜಮಾನೆ ಅತ್ತನ ಪ್ರಶ್ನಕರ್ತೆ ಒಂಜಾತ್ ಬಚ್ಚಿರೆನ್ ಬಲಿಮದಾಯಗ ಕೊರ್ಪೆ. ಇಂಚ ಕೊರಿನ ಬಚ್ಚಿರೆನ್ ಬಲಿಮೆದಯೆ ಜಾಗ್ರತೆಡ್ ಪದಿರಾಡ್ ಭಾವನು ಕಲ್ಪನೆ ಮಲ್ತದು ಬಚ್ಚಿರದ ಆಧಾರದ ಮಿತ್ ಶುಭ ಅಶುಭ ಫಲನು ಪನ್ಪೆ. ಮೂಲು ಬಲಿಮೆ ಸಂಪೂರ್ಣವಾದ ಪ್ರಶ್ನಕರ್ತೆ ಕೊರ್ತಿನ ಬಚ್ಚಿರದ ಮಿತ್ತುಂಡು. ಬಲಿಮೆದಯೆ ಯಜಮಾನೆ ಕೊರ್ತಿನ ಬಚ್ಚಿರೆನ್ ಬಲಿಮೆದಯೆ ವಿಮರ್ಶೆ ಮಲ್ಪುವೆ. ಸುರೂತ ಬಚ್ಚಿರೆ ಪ್ರಶ್ನಕರ್ತನ ಶರೀರವನ್ನು ಕಲ್ಪಿಸುಂಡು. ಮೂಲೊಡು ಬಚ್ಚಿರದ ಎಡಭಾಗ ಶ್ರೀಭಾಗ ಪಂದ್ ಬೊಕ ಬಲಭಾಗ ಪುರುಷ ಭಾಗ ಪಂದ್ ಸಂಕಲ್ಪ ಉಂಡು. ಪ್ರಮುಖವಾದ ಗ್ರಹತ ಉದಯದ ಚಿಂತನೆ ತಾಂಬೂಲ ಪ್ರಶ್ನೆಯನ್ನು ನಿರ್ದೇಶಿಸುಂಡು. ಬಚ್ಚಿರೆ ಮಲ್ಲ ಉಂಡ, ಎಲ್ಲೆ ಉಂಡ, ಪರಿದುಂಡ, ನಿರ್ಮಲವಾದುಂಡ, ಐತ ಹೊಟ್ಟೆ ಆತಂಡ ಇಂಚಿನ ಆ ಬಚ್ಚಿರದ ಪೊರ್ಲಿತ್ತನ ಐಕೆ ಸಂಬಂಧಿಸಿನ ಭಾವ ಎಡ್ಡೆ ಉಂಡು ಪಂದು, ಬಚ್ಚಿರೆ ಹಾಳಾದಿತ್ತಂಡ ಐತ ಭಾವ ನಷ್ಟವಾದಿತ್ತಂಡು ಪಂಡು ತೆರಿಯೋಡಾಪುಂಡು. ಉದಾಹರಣೆಗೆ ಪನ್ಪಿನಾಂಡ ಬಚ್ಚಿರೆ ಹೊಟ್ಟೆಯಾದಿತ್ತಂಡ ವೈರಿಲೇಟೆಡ್ ಸಮಸ್ತ ಜಾಸ್ತಿ, ಇರೇಟ ನೀರ್ದ ಬಿಂದು ಇತ್ತಂಡ ಆ ಭಾವೋಡು ನೀರ್ದ ಸಮೃದ್ಧಿ ಉಂಡು ಪಂಡರ್ಥ. ಎಣ್ಮನೆ ಇರೆ ಪರಿಪೂರ್ಣವಾದಿತ್ತಂಡ ಪ್ರಶ್ನಕರ್ತೆ ಯಜಮಾನೆಗೆ ಎಡ್ಡೆ ಆಯುಷ್ಯ ಉಂಡು ಪಂಡರ್ಥ. ಅವೇ ಎಣ್ಮನೆ ಇರೆ ಪರಿದಿತ್ತಂಡ ಯಜಮಾನಗೆ ಆಯುಷ್ಯ ಕಡಿಮೆ ಪಂದು ತೆರಿಯೋಡು. ಈ ನೆಲೆಟ್ ಯಜಮಾನನ ಫಲಾಫಲಲು ವೈಯಕ್ತಿಕವಾದ ಅರ್ಥ ಮಲ್ಪೊಲಿ. ವೈಯಕ್ತಿಕವಾದ ಅಂಕಲ್ ತೆರಿಯುನಾಗ ಒಂಜನೆ ಇರೆ ಲಗ್ನ ಬೊಕ್ಕ ಯಜಮಾನನ ಶರೀರ ಚಿಂತನೆ ಬಂದ್ಪುಂಡು.
ರಡ್ಡನೆ ಬಚ್ಚಿರೆ ಯಜಮಾನನ ಸಂಪತ್ತು ಬೊಕ ಕಾಸುದ ಬಲನು ಪನ್ಪುಂಡು. ಮೂಜನೆ ಬಚ್ಚಿರೆ ಯಜಮಾನನ ಜಾಗೆ ವಾಸ್ತವ್ಯದ ನೆಲೆ ಪನ್ಪುಂಡು. ನಾಲ್ಕನೇ ಬಚ್ಚಿರೆ ಅಭಿವೃದ್ಧಿದ ಚಿಂತನೆ ಮಲ್ಪುಂಡು. ಐನನೇ ಬಚ್ಚಿರೆ ಮಂತ್ರತಂತ್ರದ ಬಗೆಟ್ ಪನ್ಪುಂಡು. ಆಜನೆತ ಬಚ್ಚಿರೆ ವೈರಿಲೆನ ಬಗೆಟ್ ಪನ್ಪುಂಡು. ಏಳನೇತ ಬಚ್ಚಿರೆ ಲಾಭ ನಷ್ಟ ಬುಡದಿ ನೆತ್ತ ಬಗೆಟ್ ಪೂರ ಪನ್ಪುಂಡು. ಎಣ್ಮನೆತ ಬಚ್ಚಿರೆ ಮಠ ಮಂದಿರ ಬೊಕ ಆಯುಷ್ಯದ ಬಗೆಟ್ ಪನ್ಪುಂಡು. ಒಂಬನೆತ ಬಚ್ಚಿರೆ ಯೋಗೋ ಭಾಗ್ಯೋ ಇಂಚಿತ್ತನ ಚಿಂತನೆ ಮಲ್ಪುಂಡು. ಪತ್ತನೆತ ಬಚ್ಚಿರೆ ದೇವಸ್ಥಾನ ಪುದಾರ ಬರ್ಪಿನವು ಇಂಚಿತ್ತನ ಬಗೆಟ್ ಪನ್ಪುಂಡು. ಪತ್ತೊಂಜನೆತ ಬಚ್ಚಿರೆ ಬಂಧು ಬಾಂಧವ್ಯರನ ಚಿಂತನೆ ಮಲ್ಪುಂಡು. ಪದಿರಾಡನೆ ಬಚ್ಚಿರೆ ಸ್ಥಾನ ಬದಲಾವಣೆ ಅಂಗವೈಕಲ್ಯತೆನ ಪನ್ಪುಂಡು. ಇಂಚ ತಾಂಬೂಲ ಪ್ರಶ್ನೆ ಪದ್ಧತಿಡ್ ಸುರೂಕು ತಾಂಬೂಲನು ಬಚ್ಚಿರೆನು ದೇವರಿಗೆ ಸಮರ್ಪಣೆ ಮಲ್ತದು ಐದು ಬೊಕ ಐನು ಪರಿಶೀಲನೆ ಮಲ್ಪುವೆರು. ಬಚ್ಚಿರದ ಆಯ್ಕೆ ಮೂಲತಃ ಪದಿರಾಡು ಇಲ್ಲುಲೆನ ಪ್ರತಿನಿಧಿಯಾದ ಪಂಡ ಪದಿರಾಡಿ ರಾಶಿಲೆನ ತೋಜಾವುಂಡು. ಅಂಚಾದ ಪದ್ರಾಡ್ ರಾಶಿ ಪದ್ರಾಡ್ ತಾಂಬೂಲ ದೇವ ಪ್ರಶ್ನಲೆನ ಪಟ್ಟಿಡು ಬರ್ಪುಂಡು. ನೆತ್ತ ಪ್ರಕಾರ ಈ ಬೇತೆ ಬೇತೆ ಇಲ್ಲದ ಪರಿಸ್ಥಿತಿ ಬೊಕ ತಾಂಬೂಲದ ಪರಿಸ್ಥಿತಿಗೆ ಸರಿಯಾದ ಜ್ಯೋತಿಷ್ಯದ ಫಲವನ್ನು ಜೋಯಿಸೇರು ಪನ್ಪೇರು. ತಾಂಬೂಲ ಫಲ ಜ್ಯೋತಿಷ್ಯ ಶಾಸ್ತ್ರನು ಅರ್ಥ ಮಲ್ಪುನೈಕ್ ದುಂಬುಗು ದೇವ ಪ್ರಶ್ನೆಡ್ ಬರ್ಪಿನ ಆ ಪದಿರಾಡು ಇಲ್ಲುಲು, ಪದಿರಾಡು ಭಾವ, ಪದಿರಾಡು ರಾಶಿಲು ಆಯ್ತ ಪರಿಸ್ಥಿತಿ ಬೊಕ ಈ ಇಲ್ಲುಲು ವೈನು ಪ್ರತಿನಿಧಿಸುಂಡು ಪನ್ಪಿನೈನ ತೀರಿಯಡಪುಂಡು. ಮಲ್ಪ ದೇವಸ್ಥಾನ ಸಾನ ಮಾಡ ಚಿತ್ತೇರಿ ಇಂಚಿತ್ತಿನೈಕ್ ಪುರಾ ಸೇರ್ದುಂಡು. ಪ್ರಶ್ನೆನು ವೈಕ್ ದೀಪೇರು ಆ ನಿಲೆನು ಪದಿರಾಡು ಇಲ್ಲುಲು ಪ್ರತಿನಿಧಿಸುಂಡು. ನೆತ್ತಮಿತ್ ತುಳುನಾಡ ಭೂತಾರಾಧನೆಟ ಬಗೆಟ್ ತಾಂಬೂಲ ಪ್ರಶ್ನೆ ಚಿಂತನೆದ ಕಲ್ಪನೆ ಎಂಚ ಉಂಡು ಪಂಡು ನಮ ತೆರಿಯನೋಲಿ. ಮೂಲು ನಮ ಇತ್ತೆ ತೆರಿಯೋಡಾಯಿನಿ ಪದ್ರಾಡ ರಾಶಿಲು ಅಥವಾ ಪದ್ರಾಡು ಇಲ್ಲುಲು. ಒಂಜನೆದಾದ ಒಂಜನೆ ಇಲ್ಲು ಒಂದು ದೈವ ನೆಲೆಯಾತಿನ ಸಾನದ ಕಟ್ಟೋಣ, ದೇವರ ಅತ್ತ ದೈವದ ಮೂರ್ತಿ ಬೊಕ ಮೂರ್ತಿ ಡಿಪ್ಪುನ ದೈವ ಸಾನ್ನಿಧ್ಯನು ಪ್ರತಿನಿಧಿಸುಂಡು. ದೈವ ನೆಲೆಯಾತಿನ ಸ್ಥಾನ ಐತ ಕಟ್ಟೋಣ ದೈವದ ಮೂರ್ತಿ ಬೊಕ್ಕ ಮೂರ್ತಿ ಡಿಪ್ಪುನ ದೈವದ ಸಾನ್ನಿಧ್ಯನು ಪ್ರತಿನಿಧಿಸುಂಡು. ದೈವಾರಾಧನದ ನೆಲೆಟ್ ವಿಶ್ಲೇಷಣೆ ಮಲ್ಪುನಾಗ ಮಾಡ ಚಿತ್ತೇರಿ ದೈವದ ಮೂರ್ತಿ ದೈವದ ಮುಖವಾಡ ಇಂಚಿತ್ತಿನೈನು ತೋಡಾಪುಂಡು. ಮೂರ್ತಿಡಿಪ್ಪುನ ದೈವ ಸಾನ್ನಿಧ್ಯ ಪಂಡ ದೈವದ ಕಳೆ ಪಂಡದ ಅರ್ಥ. ಇಂದು ಉಂಡ ಇಜ್ಜ ಪನ್ಪಿನೈನು ತೆರಿಯೋಡು. ಕಳೆ ಇಜ್ಜಾಂಡ ಜೀವ ಕಳೆ ಕೊರಡಾಪುಂಡು. ಅತ್ತ ಅವತ್ತಾಂದೆ ಈ ನೆಲೆಟ್ ಇಪ್ಪುನ ದೈವ ಸಂಕೀರ್ಣ ಅಕ್ಲೆನ ಪರಸ್ಪರ ಸಂಬಂಧಲು ಕಾಲಮಾನದ ಉಲ್ಲೇಖ ಇಂಚಿತ್ತಿನ ಪೂರ ಒಂಜನೆ ಇಲ್ಲದ ಒಂಜನೆ ರಾಶಿದ ವ್ಯಾಪ್ತಿಡು ಬರ್ಪುಂಡು.
ನನ ರಡ್ಡನೆತ ಇಲ್ಲ್ ಒಂದು ದೈವ ಸಾನ್ನಿಧ್ಯದ ಸಂಪತ್ತು, ಖಜಾನೆ ಬೊಕ ಐತ ಕಾವಲುಗಾರರನ್ನು ಪ್ರತಿನಿಧಿಸುಂಡು. ಮೂಲತಃ ದೈವಗು ಬುಡ್ತಿನ ಉಂಬಳಿದ ಜಾಗೆ, ಐತ ಸ್ವಂತ ಜಾಗೆ, ಪದ್ದೈ ಬಂಗಾರ, ತಾಮ್ರದ ಬಾಜನೊಲು, ಪರಿಸರದ ಸಂಪತ್ತು ಇಂಚಿತ್ತಿನ ತಿಳುವಳಿಕೆ ರಡ್ಡನೆ ಇಲ್ಲಡ್ ಗೊತ್ತಾಪುಂಡು. ಅವತ್ತಾಂದೆ ದೈವದ ನಿಲೆನ ಕಾಪುನ ಕಾವಲುಗಾರರು ಪಂಡ ಕ್ಷೇತ್ರಪಾಲೆ, ವೀರಭದ್ರೆ, ದಾರುಕೇಶ್ವರಿ ಇಂಚಿತ್ತಿನ ದೈವಲೆನ ಸಾನ್ನಿಧ್ಯ, ಅಂಚನೆ ಬೇತೆ ಜಾಗೆದ ಪ್ರಮುಖ ದೈವಲಾಯಿನ ಜಾಗೆದ ಪಂಜುರ್ಲಿ, ಕಾಲಭೈರವೆ ಇಂಚಿತ್ತನ ದೈವಲೆನ ಬಗೆಟ್ ಈ ರಡ್ಡನೆ ಇಲ್ಲು ಪನ್ಪುಂಡು. ಮೂಜನೆ ಇಲ್ಲು ಒಂದು ದೇವ ಸಾನ್ನಿಧ್ಯೋಡು ಅರ್ಪಣೆ ಮಲ್ಪುನ ನೈವೇದ್ಯ ಅಂಚನೆ ಕೆಲಸದಕ್ಲೆನ್ ಪ್ರತಿನಿಧಿಸುಂಡು. ಮೂಲು ನೈವೇದ್ಯ ಪಂಡ ಅಗಲು ಪಂಡ ಅಗಲು ಪಂಡದ ನಮ್ಮ ತೆರಿಯೋಡು. ಬೆರ್ಮೆರು, ಲೆಕ್ಕೇಸರಿ ಇಂಚಿತ್ತಿನ ದೈವಲೆಗ್ ಕಾಯಿ ಕಾಯ್ಪುದ ಅಗೆಲು ಬಳಸುವೇರು. ಅಗೆಲು ಬಳಸುನ ಅವಧಿ, ದೈವಗಿ ಅಗೆಲ್ದು ಸಮಾಧಾನ ಆತಂಡ ಇಜ್ಜ ಪನ್ಪುನವು, ಅಕುಲು ಅಗೆಲನ್ನು ಸೇವನೆ ಮಲ್ದೇರ, ಅಗೆಲು ತಯಾರು ಮಲ್ಪುನ ಬೊಕ್ಕ ಬಳಸುನ ಶುದ್ಧಾಚಾರೋಡು ಆತಂಡ ಇಂಚಿತ್ತಿನ ಪ್ರಶ್ನೆಲು ಬರ್ಪ. ಮೀನು ಕೋರಿ ಅರ್ಧ ಅಗೆಲು ಪಾಡುನ ಸಂಪ್ರದಾಯ ಓ ದೈವಲೆಗ್, ಬೇತೆ ಹೊಸ ದೈವಲೆಗ್ ವಾ ರೀತಿದ ಅಗೆಲು ಪಾಡುಡು, ಅಗೆಲನು ಉಲಾಯತ್ ಪಿದಾಯಿ ಮಾಡದ ಪಿದಾಯಿ ಪಾಡುಡ, ವಾ ದೈವಲೆಗ್ ಅಗೆಲು ಪಿದಾಯಿ ಪಾಡುಡು, ಈ ವಿಚಾರಲೇನು ಮೂಜನೆ ಇಲ್ಲದ ವ್ಯಾಪ್ತಿಡ್ ಎಂಕ್ಲೆಗ್ ತಿಳುವಳಿಕೆ ಬರ್ಪುಂಡು. ನಾಲ್ಕನೇತ ಇಲ್ಲ ಒಂದು ದೈವಸ್ಥಾನ ಸಂಬಂಧಿಸಿನ ಆಸ್ತಿ, ಭೂಮಿ, ಹುಟ್ಟುವಳಿ ಬೊಕ್ಕ ದೇವಸ್ಥಾನದ ರಥೋ, ಬಂಡಿ ಇಂಚಿತ್ತಿನ ಬೇತೆ ವಾಹನಲೇನು ಪ್ರತಿನಿಧಿಸುಂಡು. ಮೂಲು ಆಸ್ತಿ ಬೊಕ್ಕ ದೈವಸ್ಥಾನದ ಹುಟ್ಟುವಳಿತ ಬಗೆಟ್ ಪ್ರಶ್ನೆಲೇನು ಕೇನೋಲಿ. ಮಾಡೋಡು ನಡಪುನ ಬಂಡಿ ಉತ್ಸವ, ಪರತ್ ಬಂಡಿನ ನವೀಕರಣ ಮಲ್ಪುನವು, ದೇವಸ್ಥಾನಗು ಸೇರ್ದಿನ ಬೇತೆ ಬೇತೆ ವಾಹನಲು ನೆತ್ತ ಬಗೆಟ್ ಪ್ರಶ್ನೆಲೇನು ಕೇಂದು ಬೊಕ್ಕ ಪರಿಹಾರ ಐಕೆ ಮಲ್ಪೋಲಿ. ಐನನೆತ ಇಲ್ಲು ಒಂದು ದೇವಸ್ಥಾನಡಿಪ್ಪುನ ಮೂರ್ತಿಲು ಬೊಕ್ಕ ಐತ ಸಾನ್ನಿಧ್ಯನು ಪ್ರತಿನಿಧಿಸುಂಡು. ಈ ಇಲ್ಲು ವಂಜನತ ಇಲ್ಲದ ಲಕ್ಷಣನೇ ತೋಜಾವುಂಡು. ಮುಲ್ಪ ಮೂರ್ತಿಲು ಬೊಕ್ಕ ಸಾನ್ನಿಧ್ಯಗೂ ಸೀಮಿತವಾಯಿನ ಪ್ರಶ್ನೆಲೇನು ಕೇನೋಲಿ. ಭಿನ್ನವಾಯಿನ ಮೂರ್ತಿದ ಪರ್ಯಾಯ ಮೂರ್ತಿನ ನೆಲೆ ಮಲ್ಪುನು, ಹೊಸ ಮಾಡೋಡು ನೆಲೆ ಮಲ್ಪುಡಾಯಿನ ಮೂರ್ತಿಲು ಇಂಚಿತ್ತಿನ ಪ್ರಶ್ನೆలను ಕೇಣುನ ಅವಕಾಶ ಉಂಡು. ನನ ಆಜನತೆ ಇಲ್ಲ. ಆಜನತ ಇಲ್ಲ ಅಥವಾ ರಾಶಿಡ್ ದೈವಸ್ಥಾನಲೆಟ್ ಆಯ್ನ ಸೂತಕ, ದೇವಸ್ಥಾನಲೆಟ್ ದೇವಸ್ಥಾನಲತ ವಿರೋಧಿಲು, ದೇವಸ್ಥಾನಡು ಕಲ್ವೇರು ಬತ್ತದ ಲಕ್ಕಾಯಿನ ಪ್ರಕರಣ ಇಂಚಿತ್ತಿನ ಇಂದು ಪ್ರತಿನಿಧಿಸುಂಡು. ಏಳನತೆ ಇಲ್ಲ. ಏಳನತೆ ಇಲ್ಲ ಒಂದು ದೈವಸ್ಥಾನಗೂ ಸಂಬಂಧಿಸಿದಿನ ವ್ಯಕ್ತಿಲು, ಅರ್ಚಕರು, ಚಾಕ್ರಿದಕುಲು, ನೂಲ್ಪಾಲ್ದ ವ್ಯಕ್ತಿಲು, ಪೂನೀರು ದೀಪಿನಕುಲು ಬೊಕ ದೇವರನ್ನ ಪುರ ಪದ್ದೆಯಿ ಬಂಗಾರು ಸಂಪತ್ತು ಇದನ್ನು ಪ್ರತಿನಿಧಿಸುಂಡು. ನಾನು ಎನ್ಮನೆತೆ ಎನ್ಮನೆತ ಇಲ್ಲು ಇಂದು ದೇವ ಸಾನ್ನಿಧ್ಯದ ಸಂಕೀರ್ಣಲು, ಸಂಕ್ರಾಂತಿ ಕರಿಪುನು, ನೈವೇದ್ಯ, ಶುಭ ಬೊಕ ಅಶುಭ ವಿಷಯಲೇನ ಪ್ರತಿನಿಧಿಸುಂಡು. ನನ್ನ ವರ್ಮನೆತವು ವರ್ಮನೆತ ಇಲ್ಲು ದೈವಸ್ಥಾನದ ಆಡಳಿತ ವರ್ಗ, ಮೊಕ್ತೇಸರರು, ಗಡಿಪತ್ತುನಾರು, ಪಾತ್ರಿಲು ಅಂಚನೆ ಅಕ್ಲೆನ ಗುಣಾವ ಗುಣಲೇನ ತೆರಿಪಾವುಂಡು. ನನ್ನ ಪತ್ತನೆತ ಇಲ್ಲು ದೇವಸ್ಥಾನೋಡು ನಿಚ್ಚ ನಡಪುನ ಪೂಜಾ ಕೈಂಕರ್ಯಲು, ಪರ್ಬೋ, ಜಾತ್ರೆ, ಉತ್ಸವ, ಬಂಡಿ, ಮುಕ್ಕಾಲ್ದಿ, ಕೇಪುಲ ಪಿಂಗಾರದ ಮಾಲಿ ನೇಪುನಕುಲು, ಪಿಂಗಾರದ ಮಾಲಿ ನೇಪುನಕುಲು, ಪೂತ ಮಾಲಿನ ನೇಪುನಕುಲು, ಬೊಕ ಸಂಗೀತ ವಾದ್ಯ ಉರ್ಪುನಕುಲು, ತಾಸೆ, ಬೆಂಡ್, ಬೊಟ್ಟುನಕುಲು ಮುಕ್ಲೆನ ಪೂರ ಪ್ರತಿನಿಧಿಸುಂಡು. ತನ ಪತ್ತೊಂಜನತ ಇಲ್ಲು ಒಂದು ದೈವಸ್ಥಾನದ ಸಂಪತ್ತು, ಕಾಣಿಕೆ ಹುಂಡಿಡು ಬೂರ್ನ ಆದಾಯ, ಬರ್ಪಿನ ಪರಕೆಲು, ಪರಕೆದ ಮಿತ್ತದ ಆದಾಯ ಬೊಕ್ಕ ಅಭಿವೃದ್ಧಿನ ತೆರಿಪಾವುಂಡು. ನನ್ನ ಪದಿರಾಡನೆ ಇಲ್ಲು ಕಡೆತ ಇಲ್ಲು. ಮೂಲ ಪದಿರಾಡನೆತ ಇಲ್ಲಡು ದೈವಸ್ಥಾನದ ಪೂಜೆ ಮಲ್ಪುನಕುಲು, ಅಕ್ಲೆನ ಸಹಕಾರಿ ವ್ಯಕ್ತಿಲು, ದೈವಸ್ಥಾನದ ಖರ್ಚು, ಲಾಭ, ನಷ್ಟ ಒಂದನ್ನು ಪೂರ ಪ್ರತಿನಿಧಿಸುಂಡು. ಸಮೂಲೆಂಕುಲು 12 ಇಲ್ಲುಲೆನ ಲಕ್ಷಣಲು ತೆರಿಯೋಂದ. ನೆತ್ತ ಆಧಾರದ ಮಿತ್ತು 12 ಬಚ್ಚಿರೆದ ತಾಂಬೂಲದ ಮಿತ್ತು ಎಂಕುಲು ಪ್ರಶ್ನೆಗೆ ಪರಿಹಾರನು ಪನಡಾಪುಂಡು. ಮುಲ್ತ ಸುರೂತ ಮೂಜಿ ತಾಂಬೂಲೋಲು ಬಚ್ಚಿರಲು ಮೂಜಿ ಇಲ್ಲುಲೇನ ಪ್ರತಿನಿಧಿಸುಂಡು. ನೆಟ್ ಪ್ರಶ್ನೆ ಸುರಾಪು ನಾವು ಸುರೂತ ಬಚ್ಚಿರೆನು ಗೆತೊಂದು ಆ ಸುರೂತ ಬಚ್ಚಿರೆ ಲಗ್ನನು ಪನ್ಪುಂಡು. ಆ ಬಚ್ಚಿರೆಡು ಜಾಸ್ತಿ ಗೆರಲಿತ್ತಂಡ, ಗೆರೆ ಇತ್ತಂಡ ಅವು ಪ್ರಶ್ನೆಗೆ ಸಂಬಂಧಿಸಿನ ಒವ್ವೇ ನಿರ್ಧಾರ ನನಲ ಆತಿಜಿ ಪನ್ಪಿನೈನ್ ತೂವಡಾಪುಂಡು. ಪಂಡ ಬಚ್ಚಿರದ ಮಿತ್ತುಪ್ಪುನ ಗೆರೆತ ಆಧಾರದ ಮಿತ್ತು ಇತ್ತೆ ನಿರ್ಧಾರ ಆತಂಡ ನಿರ್ಧಾರ ಆತುಜ ಪನ್ಪಿನೈನ್ ನಮ ತೆರಿಯಡಾಪುಂಡು. ಒಂಜಿ ವೇಳೆ ಬಚ್ಚಿರದ ಮಿತ್ತು ಸುರೂತ ಬಚ್ಚಿರ ಎಂಕುಲು ಗೆತ್ತೊಂದಿ ನಾವು ಲಗ್ನ ಪನ್ಪುಂಡು. ಆ ಲಗ್ನದ ಬಚ್ಚಿರದ ಮಿತ್ತು ಜಾಸ್ತಿ ಗೆರಲಿತ್ತಂಡ ಅವು ಪ್ರಶ್ನೆಗೆ ಸಂಬಂಧಿಸಿದೆನ ಓವೇ ನಿರ್ಧಾರ ನನಲ ಆತಿಜಿ ಪನ್ಪಿನೈನು ತೋಜಾವುಂಡು. ರಡ್ಡನೆತ ಬಚ್ಚಿರೆ ಸುರುತ ಬಚ್ಚಿರೆ ಹಿಡ್ದು ಎಲ್ಲೆ ಇತ್ತಂಡ ಮೂಲ ಕಾಸದ ಸಮಸ್ಯೆ ಉಂಡು ಪನ್ಪಿನೈನು ತೋಜಾವುಂಡು. ಮೂಜನತೆ ಇರೆ ಮಲ್ಲ ಇತ್ತದು ಎಡ್ಡೆ ಆಕೋರಡಿತ್ತಂಡ ಈ ದೇವತಾ ನಿಲೆಟ್ ಇತ್ತಿನ ವ್ಯಕ್ತಿಲು ಒಂದಿನ ಅಭಿವೃದ್ಧಿ ಮಲ್ಪಾರೆ ಸಾಮರ್ಥ್ಯ ಇತ್ತಿನಕುಲು ಪಂದು ತೋಜಾವುಂಡು. ಅಂಚಾದ ಸುರೂತ ಮೂಜಿ ಬಚ್ಚಿರಲು ಪ್ರಾಮುಖ್ಯವಾದುಂಡು. ಅವು ಇತ್ತೆ ನಿರ್ಧಾರ ಆತನ ಇಜ್ಜಾಂದ್ ಪನ್ಪುಂಡು ಸುರುತ ಇರೆ. ರಡ್ಡನೆ ಬಚ್ಚಿರೆ ಎಲ್ಲೆತ್ತಂಡ ಕಾತದ ಸಮಸ್ಯೆ ಉಂಡು, ಮಲ್ಲ ಇತ್ತಂಡ ಬೋಡ್ನಾಥ ಕಾಸ ಉಂಡು ಈ ಪರಿಹಾರಗು ಪಂಡದ ಅರ್ಥ. ಮೂಜನೆ ಇರೆ ಮಲ್ಲ ಇತ್ತದು ಎಡ್ಡೆ ಅಕಾರ್ಡ್ ಇತ್ತಂಡ ಈ ದೇವತಾ ನಿಲೆಟ್ ಇತ್ತಿನ ವ್ಯಕ್ತಿಲು ಒಂದಿನ ಅಭಿವೃದ್ಧಿ ಮಲ್ಪಾರೆ ಸಾಮರ್ಥ್ಯ ಇತ್ತಿನಕುಲು ಪಂದು ತೋಜಾವುಂಡು. ಮೂಲು ಏತ್ ತಾಂಬೂಲದ ಇರೆನ್ ಬಳಕೆ ಮಲ್ದೇರು ಐತಮಿತ್ ತಾಂಬೂಲ ಲಗ್ನ ನಿರ್ಧಾರ ಮಲ್ಪುವೇರು. ಈ ತಾಂಬೂಲ ಲಗ್ನನು ನಿರ್ಧಾರ ಮಲ್ಪುನ ವಿಧಾನ ಒಂಜಿ ಸಮೀಕರಣದ ಲೆಕ್ಕ ಲೆಕ್ಕ ತೋಜುಂಡು. ಏತ ತಾಂಬೂಲ ಬಚ್ಚಿರನ್ ಮೂಲ ಬಳಕೆ ಮಲ್ದೇರು ಐತಮಿತ್ ತಾಂಬೂಲದ ಲಗ್ನ ನಿರ್ಧಾರ ಮಲ್ಪುವೇರು. ಈ ತಾಂಬೂಲ ಲಗ್ನನು ನಿರ್ಧಾರ ಮಲ್ಪುನ ವಿಧಾನ ಒಂಜಿ ಸಮೀಕರಣದ ಲೆಕ್ಕ ಲೆಕ್ಕ ತೋಜುಂಡು. ನೆತ್ತ ಪ್ರಕಾರ ಏತ್ ತಾಂಬೂಲದ ಇರಲುಲ್ಲ ಐನ್ ಪತ್ತೇರ್ದು ಗುಣಿಸದು ಒಂಜಿ ಕೂಡಿಸದು ಏಳೆರ್ದು ಭಾಗಿಸೋಡು. ನೆತ್ತ ಪ್ರಕಾರ ಏತ್ ತಾಂಬೂಲದ ಇರಲುಲ್ಲ ಐನ್ ಪತ್ತೆರ್ದು ಗುಣಿಸದು ಒಂಜಿ ಕೂಡಿಸದು ಏಳೆರ್ದು ಭಾಗಿಸೋಡು. ಉದಾಹರಣೆಗೆ ಮೂಜಿ ಬಚ್ಚೆರೆ ಇತ್ತಂಡ ಮೂಜೇನು ಪತ್ತೆರ್ದು ಗುಣಿಸದು ಪಂಡ 30 ಆಪುಂಡು, ಒಂಜಿ ಕೂಡಿಸದು 31 ಆಪುಂಡು, ಏಳೆರ್ದು ಭಾಗಿಸೋಡು. 31ನ ಏಳೆರ್ದು ಭಾಗಿಸಂಡ ಉತ್ತರ 4 ಬರ್ಪುಂಡು, ಬೊಕ್ಕ ಮೂಜಿ ಶೇಷ ಒರಿಯುಂಡು. ಮುಲು ಉತ್ತರ 4 ಬರ್ಪುಂಡು, ಬೊಕ್ಕ ಶೇಷ ಮೂಜಿ ಒರಿಯುಂಡು. ಮುಲ್ಪ ಶೇಷ ಮೂಜಿ ಬತ್ತಿನವರ ಅವು ಮೂಜನೆ ಇಲ್ಲು ತೋಜಾವುಂಡು. ಮೂಜನೆ ಇಲ್ಲು ಪಂಡ ಮಂಗಳ ಗ್ರಹವನ್ನು ತೋಜಾವುಂಡು. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಈ ಒಂಜಿ ಆಧಾರದ ಮಿತ್ತ ನಮ್ಮ ತೂನಾಗ ಸೂರ್ಯ, ಚಂದ್ರ, ಮಂಗಳ ಮೂಜನೆ ಮಂಗಳ ಗ್ರಹನು ತೋಜಾವುಂಡು. ಅಂಚಾದ ಮಂಗಳ ಗ್ರಹ ಸಿಂಹ ಲಗ್ನ ನಿಪ್ಪುನವರ ತಾಂಬೂಲ ಲಗ್ನ ಸಿಂಹ ಲಗ್ನ ಆಪುಂಡು. ಮೂಲೆಂಕುಲು 31 ಏಳೆರ್ದು ಭಾಗಿಸಿನಾಗ ಉತ್ತರ 4 ಬರ್ಪುಂಡು, ಮೂಜಿ ಶೇಷ ಒರಿಯುಂಡು. ಆ ಶೇಷ ಒರಿದಿನ ಮೂಜಿ ಐತ ಮಿತ್ತು ನಮ್ಮ ತೂನಾಗ ಮೂಜನೆ ಇಲ್ಲು, ಮೂಜಿ ಶೇಷ ಒರಿಯುಂಡು, ಮೂಜನೆ ಇಲ್ಲು ತೋಜಾವುಂಡು. ಮೂಜನೆ ಇಲ್ಲು ಪಂಡ ಮಂಗಳ ಗ್ರಹ ತೋಜಾವುಂಡು. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಇಂಚ ನಮ್ಮ ಪಣ್ಣಾಗ ಮೂಜನೆ ಗ್ರಹ ಮಂಗಳ ಗ್ರಹ, ಸೂರ್ಯ, ಚಂದ್ರ ಬೊಕ್ಕ ಮಂಗಳ. ಅಂಚಾದ ಮಂಗಳ ಗ್ರಹ ಸಿಂಹ ಲಗ್ನ ಇಪ್ಪುನು. ಅಂಚಾದ ತಾಂಬೂಲ ಲಗ್ನ ಮುಲ್ಪ ಸಿಂಹ ಲಗ್ನ ಬತ್ತಂಡು. ಅಂಚನೆ ಮಂಗಳ ಗ್ರಹ ಪ್ರಶ್ನೆದ ವಿಷಯಡು ಸಂಕೀರ್ಣತೆಯನ್ನು ಬೊಕ ಸಮಸ್ಯೆನ ಪನ್ಪುಂಡು. ಮಂಗಳ ಗ್ರಹ ದೈವಸ್ಥಾನಡು ಉಗ್ರ ರೂಪದ ಶ್ರೀ ದೇವತೆಯನ್ನು ಪ್ರತಿನಿಧಿಸುಂಡು. ಏಪಳ ಮಂಗಳ ಗ್ರಹ ಉಗ್ರ ರೂಪದ ಶ್ರೀ ದೇವತೆಯನ್ನು ಪ್ರತಿನಿಧಿಸುಂಡು. ಇಂದು ಕಾಳಿ, ಭದ್ರಕಾಳಿ, ಚಂಡಿ, ಚಾಮುಂಡಿ, ಇಂಚಿನ ದೇವತೆನೆಲೆನ್ ಬೊಕ ದೈವಲೆನೆಲ್ಲ ತೋಜಾವುಂಡು. ಉಗ್ರ ರೂಪದ ದೈವಲೆನ್ ತೋಜಾವುಂಡು. ಕಲ್ಲುರ್ಟಿ, ಕಾಳಮ್ಮ ಇಂಚಿನ ಉಗ್ರ ರೂಪದ ದೈವಲೆಲ್ಲ ತೋಜಾವುಂಡು. ಇಂಚ ತಾಂಬೂಲದ ಮಿತ್ತು ಪ್ರಶ್ನೆ ನಮ್ಮ ಮುಂದುವರಿಸೊಂದು ಪೋಪೇರು. ಪ್ರಮುಖವಾದ ಲಗ್ನನು ತೂದು ಆ ಲಗ್ನದ ಆಯ್ಕೆ ಮಲ್ಪಡು. ಆ ಲಗ್ನದ ಆಯ್ಕೆದ ಮಿತ್ತು ನಮ್ಮ ಮಾಡ ಚಿತ್ತೇರಿ ಅಥವಾ ನಮ್ಮ ಜಾಗೆ ಒಯ್ನು ಪ್ರತಿನಿಧಿಸಲು ಪಂಡ ನಮ್ಗೆ ಗೊತ್ತಾಪುಂಡು. ಆಯ್ತ ಮಿತ್ತು ಈ ತಾಂಬೂಲ ಪ್ರಶ್ನೆ ನಮ್ಮ ಕೂಡ ಮುಂದುವರಿಸೊಂದು ಪೋಡು. ಸೊಲ್ಮೆಲು.